ರಾಜನಾಥ್ ಸಿಂಗ್ ಅವರು ಹೇಳ್ತಾರೆ, ಸರ್ಕಾರದ ದುಡ್ಡಿನಲ್ಲಿ, ತೆರಿಗೆದಾರರ ದುಡ್ಡಿನಲ್ಲಿ ಪಂಡಿತ್ ಜವಾಹರಲಾಲ್ ನೆಹರು ಅವರು ಬಾಬ್ರಿ ಮಸೀದಿ ಪುನರ್ನಿರ್ಮಾಣ ಮಾಡಬೇಕು ಅಂತ ಹೊರಟಿದ್ರು, ಇದಕ್ಕೆ ದಾಖಲೆಗಳನ್ನು ಬಿಡುಗಡೆ ಮಾಡಿ ಅಂತ ಕಾಂಗ್ರೆಸ್ನವ್ರದ್ದು ಚಾಲೆಂಜ್, ಸವಾಲು. ಸರ್ದಾರ್ ವಲ್ಲಭಾಯಿ ಪಟೇಲರು 1950ರಲ್ಲಿ ತೀರ್ಕೊತಾರೆ. 1960, ಸಾರಿ, ಅಂದರೆ ಸರ್ದಾರ್ ವಲ್ಲಭಾಯಿ ಪಟೇಲರು ಗತಿಸಿದ ನಂತರವೂ 14 ವರ್ಷ ಪಂಡಿತ್ ಜವಾಹರಲಾಲ್ ನೆಹರು ಪ್ರಧಾನಮಂತ್ರಿ ಆಗಿದ್ದರು. ಸರ್ದಾರ್ ವಲ್ಲಭಾಯಿ ಪಟೇಲರ ವಿರೋಧದಿಂದಾಗಿ ಸರ್ಕಾರದ ದುಡ್ಡಿನಲ್ಲಿ ಬಾಬ್ರಿ ಮಸೀದಿ ಪುನರ್ನಿರ್ಮಾಣವನ್ನು ನಿಲ್ಲಿಸಲಾಯಿತು. ಅಂದರೆ ಸರ್ದಾರ್ ವಲ್ಲಭಾಯಿ ಪಟೇಲರು ಗತಿಸಿದ ನಂತರವೂ 14 ವರ್ಷ ಪಂಡಿತ್ ಜವಾಹರಲಾಲ್ ನೆಹರು ಪ್ರಧಾನಮಂತ್ರಿ ಆಗಿದ್ರಲ್ಲ, ಅವರು ಮಾಡಬಹುದಾಗಿತ್ತಲ್ಲ. 1950, ಸಾರಿ ನಂಗೊಂಚೂರು ವರ್ಷ ಕನ್ಫ್ಯೂಸ್ ಆಯಿತು, 1950 ಡಿಸೆಂಬರ್ 15ನೇ ತಾರೀಕು ಸರ್ದಾರ್ ವಲ್ಲಭಾಯಿ ಪಟೇಲರು ತೀರ್ಕೊಳ್ಳೋದು. ಅದಾದ ನಂತರ 1964ರ ತನಕ ನೆಹರು ಅವರು ಪ್ರಧಾನಿಯಾಗಿದ್ದರು. ಸರ್ಕಾರದ ದುಡ್ಡಿನಲ್ಲಿ ಬಾಬ್ರಿ ಮಸೀದಿ ಕಟ್ಟಬೇಕು ಅಂದಿದ್ದು ಕಟ್ಟಿಬಿಡ್ತಿದ್ರಲ್ಲ, ಯಾಕೆ ಕಟ್ಟಲಿಲ್ಲ ಅಂತ ಕಾಂಗ್ರೆಸ್ನವ್ರು ಕೇಳ್ತಾ ಇದ್ದಾರೆ. ಜವಾಹರಲಾಲ್ ನೆಹರು ಅವರು ಸರ್ಕಾರದ ದುಡ್ಡಿನಲ್ಲಿ ಬಾಬ್ರಿ ಮಸೀದಿ ಪುನರ್ನಿರ್ಮಾಣ ಮಾಡೋದಕ್ಕೆ ಹೊರಟಿದ್ರ? ಅದಕ್ಕೇನು ಯಾವುದು ಸರ್ಕಾರಿ ಆದೇಶ ಅಂಥದ್ದಿಂಥದ್ದೇನು ಸಿಗೋದಿಲ್ಲ. ಆದರೆ ಒಂದು ಪುಸ್ತಕದಲ್ಲಿ ಆ ವಿಷಯ ಪ್ರಸ್ತಾಪ ಆಗಿದೆ. ಸರ್ದಾರ್ ಪಟೇಲರ ಮಗಳು ಒಂದು ಪುಸ್ತಕ ಪ್ರಕಟಣೆ ಮಾಡ್ತಾರೆ. ಇದನ್ನು ನಾನು ಏನೋ ಪುಸ್ತಕ ಬರೀತಾರೆ ಅಂತ ಹೇಳಲಿಲ್ಲ, ಪ್ರಕಟಣೆ ಮಾಡಿದರು. ಮಣಿಬೆನ್ ಪಟೇಲ್, ಸರ್ದಾರ್ ಪಟೇಲರ ಮಗಳು. Inside story of Sardar Patel, the diary of Maniben Patel ಅಂತ. ಅಂದರೆ ಸ್ವಂತಕ್ಕೇನು ಬರೀಲಿಲ್ಲ ಅವರು, ಸರ್ದಾರ್ ಪಟೇಲರು ಪ್ರತಿದಿನ ಬರೀತಾ ಇದ್ದ ಡೈರಿ ಇತ್ತಲ್ಲ, ಅದನ್ನು ಆಧಾರವಾಗಿಟ್ಕೊಂಡು ಒಂದು ಪುಸ್ತಕವನ್ನು ಪ್ರಕಟಿಸಿದರು. ಆ ಪುಸ್ತಕದ 24ನೇ ಪುಟದಲ್ಲಿ ಬಾಬ್ರಿ ಮಸೀದಿ ಮತ್ತು ಸೋಮನಾಥ ದೇವಸ್ಥಾನದ ಪುನರ್ನಿರ್ಮಾಣದ ಉಲ್ಲೇಖ ಬರುತ್ತೆ. ನನಗೂ ಪಂಡಿತ್ ಜವಾಹರಲಾಲ್ ನೆಹರುಗೂ ಹಿಂಗಿಂಗ್ ಮಾತುಕತೆ ಆಗಿತ್ತು ಅಂತ ಸರ್ದಾರ್ ಪಟೇಲರು ಬರೆದಿಟ್ಟಿದ್ದರು. ಸೆಪ್ಟೆಂಬರ್ 20, 1950ರ ಮಾತುಕತೆ ಅಂತ ಡೇಟ್ ಸಮೇತ ಬರೆದಿಟ್ಟಿದ್ದಾರೆ. ಇಂಥ ದಿವಸ ನನಗೂ ನೆಹರು ಅವ್ರಿಗೂ ಹಿಂಗಿಂಗ್ ಮಾತುಕತೆ ಆಯಿತು ಅಂತ. ಅಂದರೆ ನೆಹರು ಅವರು ಪ್ರಸ್ತಾಪಿಸಿದ್ರಂತೆ, ಸರ್ಕಾರದಿಂದ ಬಾಬ್ರಿ ಮಸೀದಿ ಪುನರ್ನಿರ್ಮಾಣ ಮಾಡೋಣ ಅಂತ, ಅದಕ್ಕೆ ಸರ್ಕಾರ ದುಡ್ಡು ಖರ್ಚು ಮಾಡಬೇಡಿ ಅಂತ ನಾನು ಹೇಳಿದೆ ಅಂತ ಪಟೇಲರು ಬರೆದಿಟ್ಟಿದ್ದಾರಂತೆ. ಅದು ಈ ಪುಸ್ತಕದ 24ನೇ ಪುಟದಲ್ಲಿ ಬಂದಿದೆ, ಮಣಿಬೆನ್ ಪಟೇಲ್ ಅವರು ಬರೆದಿರೋದು.